ನಮಸ್ಕಾರ, ಹಸಿರೇ ಉಸಿರು. ಸಿಂಧನೂರು ತಾಲೂಕಿನ ಈ ಒಂದು ಯಡಿಗನಾಳ ಗ್ರಾಮದಲ್ಲಿರುವಂತಹ ಹಳೆ ಊರು. ಈ ಹಳೆ ಊರಿನಲ್ಲಿ ಭಾಳಷ್ಟು ಏನು ಜಾಲಿಗಂಟು ಇರುವುದರಿಂದ ಈ ಒಂದು ಏನು ಬಸವೇಶ್ವರ ದೇವಸ್ಥಾನ ಮತ್ತು ಆಂಜನೇಯ ದೇವಸ್ಥಾನ ಇಲ್ಲೆಲ್ಲ ಸ್ವಚ್ಛತೆ ಕಾರ್ಯಕ್ರಮ, ಸ್ವಚ್ಛತೆ ಮಾಡಿ, ಸ್ವಚ್ಛತೆ ಆದ ನಂತರ ಇಲ್ಲಿ ಒಂದು ಉದ್ಯಾನವನ ಮಾಡಬೇಕಂತ ಹೇಳಿ ನಮ್ಮ ವನಸಿರಿ ಫೌಂಡೇಶನ್ ವತಿಯಿಂದ ಈ ಒಂದು ಪಣ ತೊಟ್ಟಿದ್ದೀವಿ. ಪ್ರತಿಯೊಬ್ಬರು ಕೂಡ ಈ ಒಂದು ಏನು ಉದ್ಯಾನವನ ಮಾಡಲಿಕ್ಕೆ ಹೊರಟಂಥ ಈ ಒಂದು ಪರಿಸರ ಪ್ರೇಮಿಗಳಿಗೆ ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಆರೈಕೆ ಇರಲಿ. ಅದೇ ರೀತಿಯಾಗಿ ಈ ಯಡಿಗನಾಳ ಗ್ರಾಮದ ಗ್ರಾಮ ಪಂಚಾಯತಿ PDOಗಳು ಆಯಿತು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಭಾಳಷ್ಟು ಸಹಕಾರ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ತಾಲೂಕ್ ಪಂಚಾಯತಿ EO ಅಧಿಕಾರಿಗಳು ಮತ್ತು ತಹಸೀಲ್ದಾರ್ ಕೂಡ ಈ ಒಂದು ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಕೂಡ ಭಾಳಷ್ಟು ಸಹಕಾರ ನೀಡುತ್ತಿದ್ದಾರೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಈ ಭಾಗದಲ್ಲಿರುವಂತಹ ಶಾಸಕರಲ್ಲಿ ಮತ್ತು ಉದ್ಯಮಿಗಳಲ್ಲಿ, ಪರಿಸರ ಪ್ರೇಮಿಗಳಲ್ಲಿ, ಎಲ್ಲ ಹಿರಿಯರಲ್ಲಿ ಮತ್ತು ಮುಖಂಡರಲ್ಲಿ ಕೇಳ್ಕೊಳ್ಳೋದಷ್ಟೇ, ಈ ಒಂದು ಸುಂದರವಾದ ಉದ್ಯಾನವನ, ಇಲ್ಲಿರುವಂತಹ ಹಲವಾರು ನವಿಲುಗಳು ಮತ್ತು ಜಿಂಕೆಗಳು ಭಾಳಷ್ಟು ಇರುವುದರಿಂದ ಏನು ನದಿಯ ಪಕ್ಕದಲ್ಲಿರುವಂತಹ, ಈಗಾಗಲೇ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ನದಿಯ ಪಕ್ಕದಲ್ಲಿರುವಂತಹ ಈ ಒಂದು ಹಳೆ ಊರಿನ ಹಣ್ಣಿನ ಗಿಡಗಳು ಮತ್ತು ಹೂವಿನ ಗಿಡಗಳು ಮತ್ತು ದೇವಸ್ಥಾನ ಇರುವುದರಿಂದ ಭಾಳಷ್ಟು ಸುಂದರವಾಗಿ ಒಂದು ತಾಣ ಮಾಡಬೇಕಂತೇಳಿ ಈ ಒಂದು ಸಂಕಲ್ಪ ಇಟ್ಕೊಂಡು ಇವತ್ತು ಸ್ವಚ್ಛತೆ ಮಾಡ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ, ಆರೈಕೆ, ಸಹಕಾರ ಈ ಒಂದು ಏನು ಪರಿಸರದ ಮೇಲೆ ಇರಲಿ ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.